ಹಣ ನೀವು ತರ್ಕೊಬಿಡು ಖರೆ ಬಂದವರು.
ಬಾಯಿ ಮಾಡಿ ಅವ್ರ
ಬರ್ಲತ್ತಾರ.
ಹೋಗಲ್ಲ.
ಹೋಲಕ್ ದಾರಿ ಇಲ್ಲ ಅಂದ್ರೆ ನಾವೆಲ್ಲ ಮೇಡಮ್ ಎಲ್ಲ
ಎಲ್ಲಪ್ಪ ಅಂದ್ರೆ ಪಂಚಾಯತಿನ ಮಾಡ್ಯಾವಿ ಎಲ್ಲಾರು ಕೂಡಿ ಎಲ್ಲಾರ್ದು ಐತೆ ಏನು ಬರೇ ಮತ್ತೆ ಅವ್ರದೇ ಐತಪ್ಪ ಅಂತಂದ್ರೆ ಹೇಳಿ ಬಾಗಿಲ್ದಾಗ ಕೊಡ್ಲಿ, ಬಾಗಿಲ್ದಾಗ ಕೊಡ್ಲಿ, ನಮ್ಗೆ ಐತೆ ಇಲ್ಲ ನಾವು ಪಂಚಾಯತ್ಯಾಗ ಮಾಡ್ತೀವಿ. ಸುಮ್ಮ ಕುಂದರಿ, ಹಾದಿನೂ ಬೇಡ ಅವ್ರು, ಅವ್ರ ಹಾದಿ ಕೊಡಂಗಿಲ್ಲ ಬಿಡ್ಲಿ. ಮತ್ತು ಹೊಲೆಯವರು ಮಾತ್ರ ಇವ್ರಿಗೆ ಜಾಗ ಕೊಡಲ್ಲಪ್ಪ ಅಂತಂದ್ರ ಇವ್ರ ಹೆಣ್ಗಳಿಗೆ ಇವ್ರು ಬೇರೆ ಬೇರೆ ಮಾಡ್ಕೊಂಡ್ ಕೂತಾರ. ಇವ್ರವ್ರು ದೊಡ್ಡ ದೊಡ್ಡ ಹೊಲ ಅದಾವ್ರಿ, ದೊಡ್ಡ ದೊಡ್ಡ ಹೊಲದಾಗ ಅವ್ರು ಮಾಡ್ಕೊತಾರ. ಹೊಲೆಯವ್ರ ಮಾತ್ರ ನಮ್ಮ ದೊಡ್ಡ ಹೊಲ ಇಲ್ಲ. ನಾವು ನಾವು ತಿನ್ನೋದೇ ದುಡ್ಕೊಂಡ್ ತಿನ್ನೋದ್ರೊಳಗೆ ನಮ್ಗೆ ವಾದ್ಯ ಆಗಿರ್ತದ.
ಜೆಸಿಬಿ
ಹಾ, ಬರ್ರಿ ಬರ್ರಿ ಬರ್ರಿ, ಜಾಗ ತೋರ್ಸ್ ಬರ್ರಿ.
ದಯಮಾಡಿ ಹೆಣ್ಮಕ್ಳು ಮಾತಾಡ್ಬೇಡ್ರಿ ಅವ, ನಿಮಗೆ ತಿಳಿ ಮಾತಲ್ಲ. ಮಾಡೋದು ಇಲ್ಲೇ ಇಲ್ಲಪ್ಪ, ದಾರಿ ಕೊಡೋದು ಇಲ್ಲೇ ಮಾಡೋದು.
ಹಾ.
ಈ ದಿನ ಅನುವು ಮಾಡಿ ಕೊಟ್ಟಾರ್ರಿ. ಈಗ ಏನಾಗ್ಯದ್ರಿ, ಮೊನ್ನೆನೂ ಒಂದು ಮಾನವ ದೃಷ್ಟಿಯಿಂದ ಇವತ್ತೊಂದು ವೈರಿ ಅಂದರು, ಅದೊಂದು ಮಾಡೇವ್ರಿ. ಈಗ ವರ್ಷ ವರ್ಷ ಸಾಯಲ್ಲ, ಒಂದು ಹತ್ತು ಎರಡು ವರ್ಷ ಸಾಯ್ತಾವೆ. ಈಗ ಮತ್ತೆ ಸತ್ತದ ಇದು ಒಂದು ವೈರಿ. ಮುಂದಿಗೆ ವಾರ್ನಿಂಗ್ ಮಾಡೇವು ನಾವು, ಮೊದಲು ಒಂದು ವಾರ್ನಿಂಗ್ ಮಾಡೇವು, ಇದು ವಾರ್ನಿಂಗ್ ಮಾಡೇವು, ಇನ್ನು ಮುಂದೆ ನಮಗೆ ಕೇಳಬೇಡ ಅಂತಾರೆ ಅವರು. ಅದಕ್ಕಾಗಿ ಇದಕ್ಕೆ ಪರಿಹಾರ ನಮ್ಗೆ ಅದು ಸ್ಮಶಾನ ಅದ, ನಮಗೆ ಜಾಗ ಅದ ಇಲ್ಲೋ ಸಂಬಂಧಪಟ್ಟವ್ರು ನಮ್ಗೆ ಹೇಳ್ಕೊಡ್ರಿ. ಬೇಡ ಇಲ್ಲೇ ಮಾಡಿದ್ರೆ ಅಲ್ಲೇ ಮಾಡ್ತೇವೆ, ಅದ್ರಾಗ ಏನದ್ರಿ ಅವ್ನು ಸ್ಮಶಾನ ಜಾಗ ತೋರ್ಸ್ಯಾರ.
ಮೊದಲು ಅಲ್ಲೇ ಮಾಡ್ಕೊತ ಬಂದಾರ ಸರ್.
ನಾ ಇಲ್ಲ ಇಲ್ಲ ಇಲ್ರಿ, ನಾವು ಯಾರ ಜಮೀನ್ದಾಗೂ ಮಾಡಿಲ್ರಿ ಇನ್ನೂ ತನ.
ಹ್ಞೂ
ಎಂದು ಹುಟ್ಟ್ಯದ ಗೊತ್ತಿಲ್ಲ ರೀ, ನಾವು ಸಣ್ಣವರು, ಇದಕ್ಕಿಂತ ಪೂರ್ವಜರು ಅಲ್ಲಿ ಮಾಡಿರ್ಬೇಕು, ಅವ್ರು ಮಾಡಿರ್ ನಾವು ಮಾಡ್ಲತ್ತಿದ್ದೆವು. ಈಗ ಸಮಸ್ಯೆ ಏನಾಗೈತ್ರಿ, ಈಗ ಈಗ ಬ್ಯಾಡ ಬ್ಯಾಡ ಅಂದ ಬಳಿಕ ನಮ್ಗೆ ಏನಾಗೈತ್ರಿ, ಈಗ ಒಂದು ಜಾಗ ತೋರ್ಸಲ್ರಿ.
ಹಾದಿ ಹೇಳು, ಹಾದಿ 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 ಹೇಳ್ರಿ.
ಅದಕ್ಕೆ ನಾವು ಎಲ್ಲಿ ನ್ಯಾಯ ಕೇಳ್ಬೇಕ್ರಿ? ಪಂಚಾಯತಿ ಬಂದು ಪಂಚಾಯತಿ ಬಂದೆವು, ನೀವೇನು ದಾರಿ ತೋರಿಸಿ ತೋರಿಸ್ರಿ ನಮಗೆ.
ನಮಗೆ ಹಾದಿ ಬೇಕ್ರಿ ಸರ್.
ಈಗ ನಾವು ಮಾತಾಡೋಣ್ರಿ.
ಮಾತಾಡಿ ಸರ್.
ರಸ್ತೆ ವಿಷಯ ಬತ್ತು ಅಂದರೆ ರಸ್ತೆ ಕೆಟ್ಟೈತಿ ಅಂದ್ರೆ ಗರ್ಸಾಕಿ ಕೊಡ್ತೀವಿ ಸರ್, ಕಂಟಿಗಳು ಬಂದಾವಂದ್ರೆ ಕಡಿಸ್ಕೊಡ್ತೀನಿ, ನನ್ನ ನನ್ನ ಜವಾಬ್ದಾರಿ ಅದು. ಸ್ವಲ್ಪ ಡಿಸ್ಪ್ಯೂಟ್ ಬತ್ತಂದ್ರೆ ನನಗೆ ಕಾನೂನನ್ನು ಕೈ ತಗೊಳಕ್ಕೆ ನನಗೂ ಬರಲ್ಲ, ಲಾ ಆ್ಯಂಡ್ ಆರ್ಡರ್ ಒಮ್ಮೆ ಬರಲ್ಲ.
ಓಕೆ, ಹ್ಞೂ ಸರ್, ಹ್ಞೂ ಸರ್,
ಹೌದಾ? ಸ್ಮಶಾನಕ್ಕೆ ರಸ್ತೆ ಇತ್ತು ಇವತ್ತಿಂದ ಅಲ್ಲದು. ಈಗ ಎಷ್ಟೋ ಜನರನ್ನು ನಾವು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಬಂದಿದ್ದೀವಿ, ಅವಾಗೂ ರಸ್ತೆ ಇತ್ತು.
ಹಾಂ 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 ಹ್ಞೂ ಸರ್.
ಏನೋ ಸಣ್ಣ ಪುಟ್ಟ ಡಿಸ್ಪ್ಯೂಟ್ ಬಂದಾವಂದ್ರೆ ನಮ್ಮ ಮೆಂಬರು ಊರನವ್ರು ಹಿರಿಯರು ಮಾತಾಡಿದ್ರು ಕೇಳಲಾಗಿದ್ರಪ್ಪ ಅಂತು ಅಂದ್ರಂದ್ರೆ ಈಗ ಏನು ಮಾಡೋನು, ನನಗೆ ವಿಷಯ ಜಸ್ಟ್ ಹೇಳಿರಿ.
ಕೇಳಿ ಸಂಬಂಧಪಟ್ಟ.
ಒಂದು ನಿಮಿಷ ಒಂದು ನಿಮಿಷ ನಮ್ಮ ಮೇಲಾಧಿಕಾರಿಗಳು ತಿಳಿಸ್ತೀವಿ ಸರ್, ಹಿಂಗೊಂದು ವಿಷಯ ಐತಿ, ಇದಕ್ಕೆ ಏನು ಮಾಡ್ಬೇಕಂತ ಹೇಳಿ.
ಹ್ಞೂ
ನಮ್ಮ ಮೇಲಾಧಿಕಾರಿಗಳು ಏನು ಹೇಳ್ತಾರೆ ಕೇಳ್ತೀವಿ, ಒಂದು ಹತ್ತು ನಿಮಿಷ ನಿಮಗೂ ತಿಳಿಸ್ತೀವಿ.
ಓಕೆ ಸರ್, ಹಾಂ ಆಯ್ತು ಸರ್, ಓಕೆ
ಒಮ್ಮೆ ನನಗೇನು ಮಾಡಕ್ಕೆ ಬರಲ್ಲ,
ಇಲ್ಲ ಇಲ್ಲ
ಸರ್, ಮಾತಾಡಿ ಸರ್, ಮಾತಾಡಿ ಸರ್.
ಅದು ಕಂದಾಯ ಜಮೀನು. ಹೌದ್ರಿ? ಇಲ್ಲಿ ಊರಾಗ ಐತಿ ಅಂದ್ರೆ ನಾ ಏನ್ರ ಮಾಡವ. ಒಂದು ನಿಮಿಷ ಕೇಳ್ರಿ, ಕಟ್ಟಿ ಐತಿ ಸರ್, ಹೊರಗೆ ಹಾಯ್ದಾರ, ಸಜ್ಜ ಹೊರಗೆ ಹಾಯ್ಸಾಕತ್ತಾರ ಅಂದ್ರೆ ಅದು ರೆವೆನ್ಯೂ ಲ್ಯಾಂಡ್.
ಓಕೆ ಸರ್.
ರೆವೆನ್ಯೂ ಲ್ಯಾಂಡಿಗೆ ಮಾಲೀಕರು ತಹಸೀಲ್ದಾರು ಮತ್ತು ಸರ್ವೆಯವ್ರು ಬರ್ತಾರೆ, ಅವ್ರ ಗಮನಕ್ಕೂ ಇಡ್ತೀವಿ ಸರ್, ಹಿಂಗಿದೆ S C S T community ಅದಾರ, ಸ್ವಲ್ಪ ಹಿಂಗಾಗೈತೆ ಸರ್, ಅಂತ್ಯ ಸಂಸ್ಕಾರ ಹಾದಿ ಸಮಸ್ಯೆ ಆಗೈತಿ, ನಮ್ಮ ಸದಸ್ಯರು ನಾವು ರಿಕ್ವೆಸ್ಟ್ ಮಾಡೀವಿ ಸರ್, ಸ್ವಲ್ಪ ಬಗೆಹರಿತಾ ಇಲ್ಲ, ಏನು ಮಾಡ್ಬೇಕಂತ ಕೇಳ್ತೀವಿ. ನನಗೊಂದು ಮೀಟಿಂಗ್ ನಡೆದೈತಿ, ಇದು ಒಂದು ಹತ್ತು ನಿಮಿಷ ಆದ ಕೂಡಲೇ ನಮ್ಮ ಸಾಹೇಬ್ರಿಗೂ ಮಾತಾಡಿ ನಿಮಗೂ ವಿಷಯ
ಇನ್ನೊಂದ್ರಿ ಇನ್ನೊ ಇನ್ನೊಂದ್ರಿ ಸರ್, ಇದು
Sir meeting pending ಐತೆ ಸರ್.
ಇದು
ತಹಸೀಲ್ದಾರ
ಒಂದು ಮಿನಿಟ್
ಭಾಳ ಎಮರ್ಜೆನ್ಸಿ.
ಎ ಸಿ ತನ ಇದು ಹೋಗ್ಯದ್ರಿ ಸರ್. ಇದು ಒಂದಲ್ಲ ಹತ್ತು ವರ್ಷ ಆಯ್ತು ನಡೆದದು.
ಒಂದು ಮಿನಿಟ್ ಮೀಟಿಂಗ್ ಹತ್ತು ನಿಮಿಷ ಇಡ್ರಿ, ಹತ್ತು ನಿಮಿಷ ನಮಗೆ ಟೈಮ್ ಕೊಡ್ರಿ, ಯಾಕಂದ್ರೆ ಅಲ್ಲಿ ನಮಗೆ ಟೈಮಿಂಗ್ ಇದೆ.
ನಾವು ಒಟ್ಟು ಹಾಂ ಹಾಂ
ಆಯಿತು.
ನಿನ್ನೆ ರಾತ್ರಿ
ನಾ ಕಟ್ ಮಾಡಿ ಹೇಳ್ತೀನಿ,
ಹಾಂ ಕಟ್ ಮಾಡಿ ಹೇಳಿ,
ತೀರ್ಕೊಂಡಾರ್ರಿ ಅವ್ರು. ಎಲ್ಲ ಸಮಸ್ಯೆ.
ಕಟ್ ಮಾಡಿ ಹೇಳ್ರಿ.
ಮೀಟಿಂಗಿಗೆ ಒಂದು ಹತ್ತು ನಿಮಿಷ ವೇಟ್ ಮಾಡಿರಿ, ಅದಕ್ಕೇನಾದ್ರು ನಮ್ಗೆ ಹತ್ತು ನಿಮಿಷ.
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಈಗ ನಿಮ್ಗೆ ಗೊತ್ತಾಯ್ತಲ್ಲ, ಈಗ ನಿಮ್ಮದೇ ಹೊಲ ಅದಂದ್ರೆ ನನಗೆ ಜಬರ್ದಸ್ತಿ ಮಾಡಕ್ ಬರಲ್ಲ, ನಂದೇ ಅದಂದ್ರು ನೀವು ನನಗೆ ಜಬರ್ದಸ್ತಿ ಮಾಡಕ್ ಬರಲ್ಲ.
ಹಾಂ ಓಕೆ ರೀ. ಹಾಂ ಹ್ಞೂ ತಿಳ್ಕೊರಿ ಸರ್, ಇದು ಇದ್ರದ್ದು ತಿಳಿಸಿ ಸರ್.
ಇದು ರೆವೆನ್ಯೂ ಮ್ಯಾಟರ್. ನಮ್ಮ ಮೇಲಾಧಿಕಾರಿಗಳಿಗೂ ಹೇಳೋನು. ನನಗೆ ಬೆಳಗ್ಗೆ ಮೆಂಬರ್ ಸಾಹೇಬರು ಫೋನ್ ಮಾಡಿದರು, ಇವರು ಫೋನ್ ಮಾಡಿದರು. ನಾವೇನು ಹೇಳಿದಿವಿ ನೋಡ್ರಿ ಮೆಂಬರ್ ಸಾಹೇಬ್ರೆ, ಕಂಟಿ ಬಂದಾವ ಅಂದ್ರೆ ತೆಗಸ್ರಿ, ಅದ್ರ ಪೇಮೆಂಟ್ ಕೊಡೋಣ. ನಾಲ್ಕು ಟ್ರಿಪ್ ಗರ್ಸದಂದ್ರು ಹೋಗಿ ಸಾಫ್ ಮಾಡ್ರಿ, ನಾವು ಕೊಡೋಣ ಅಂತ ಹೇಳಿದ್ವಿ. ಬಟ್ ಈಗ ಡಿಸ್ಪ್ಯೂಟೇ ಹೆಂಗೆ ಬತ್ತಪ್ಪ ಅಂತಂದಾಗ ಕಾನೂನು ಡೈರೆಕ್ಟ್ ಆಗಿ ನೀವು ತೊಳಕ್ ಬರಲ್ಲ, ನನಗೂ ತೊಳಕ್ ಬರ್ಲಕ್ಕಾಗಿ ಒಂದ್ ಸ್ವಲ್ಪ ನಮ್ಮ ಮೇಲಾಧಿಕಾರಿ ತಿಳಿಸುನು, ಸರ್ ಹಿಂಗೈತ್ ಸರ, ಹಿಂಗೊಂದು ಅಂತ್ಯ ಸಂಸ್ಕಾರ ಪ್ರಾಬ್ಲಮ್ ಆಗೈತಿ, ರಸ್ತೆ ತೊಂದ್ರೆ ಅದ ಅಂತ ಹೇಳೋನು.
ಇಲ್ರಿ, ಅದು ನಾವು ಅಷ್ಟೇ ಮಾಡ್ಬೇಕಂದೇವ್ರಿ, ಮತ್ತೆ ಈಗ ಅವ್ರು
ಈಗ ಕೆಲವೊಬ್ರು ಏನಂತಾರ ಗೊತ್ತೇನ್ರಿ, ಏನಿಲ್ರಿ ಎಷ್ಟನಾಗ ಹೋಗ್ತಾರತ್ತು ಕೆಲವೊಬ್ರು ಅನ್ನೋರು
ಇದು ಈಗಿಂದ ಆಗಿಲ್ಲ ಸರ್.
ಹಂಗೆ ಹೋಗ್ತೇವಲ್ಲ ಸರ್.
ಇರ್ತಾರ. ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣಾರ, ಹಿಂಗೂನು ಅನ್ನೋರು ಇರ್ತಾರೆ ನಿಮ್ಮಲ್ಲೇ, ಏನ್ ಆಗಲ್ ತಗೋರಿ ಮುದ್ದಮ್ಮ ಹೇಳೋರ್ ಅಂತ ಇಲ್ಲಪ್ಪ, ಸ್ವಲ್ಪ ಕಂಟಿ ಎತ್ತಾಡ್ತಾವ, ಸ್ವಲ್ಪ ಕಂಫರ್ಟೇಬಲ್ ಆಗಿ ಹೋಗ್ಲಿ ಅಂತ ಅನ್ನೋದು ಎಲ್ಲರದು ವಿನಂತಿ ಅಟ್ಟೆ ಈಗ.
ಹಾಂ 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 ಹಾಂ
ಇಲ್ಲ ಸರ, ಇದು ಸಮಸ್ಯೆ ಭಾಳ ದಿನ ಭಾಳ ದಿನ ಆಯ್ತು ಇದು ಸಮಸ್ಯೆ ಬಂದು ಬ.
ಸರ, ನೀವು ಮುಂದೆ ಮುಂದಿದ್ದೆ ನೀವು ಮಾಡಿ ಕೊಡಿ ಸರ್, ಅದೇನಿಲ್ಲ.
ಗೊತ್ತಾಯ್ತು, ನಾನು ಹೋಗಿ ಬಂದಿನ ಅಲ್ಲಿ ದಾಳಿಂಬ್ರಿ ತೋಟ ಅದು ಯಾರ್ದೋ ಮೊನ್ನೆ ಹೋಗಿದ್ದೆ, ನನಗೂ ತಿಳಿತೈತಿ.
ಹಾಂ
ಒಂದು ಅಂತಿಮ ಯಾತ್ರೆ ಮನುಷ್ಯಂದು ಹೋಗ್ಬೇಕಪ್ಪ, ಹೊತ್ಕೊಂಡು ಆ ಕಡೆ ಈ ಕಡೆ ಜನ ಇರ್ತೀವಿ, ಹೋಗ್ಬೇಕಲ್ಲ.
ಕಂಟೆ ಪಂಟೆ ಎಲ್ಲ ಹಾಂ ಹೋಗ್ತಾವ ಅಲ್ರಿ.
ನಮ್ಮ ಶರ್ಟ್ ಬರ್ಸ್ಕೊತ ಹೋಗುದು ಹೆಣ್ಮಕ್ಳಿಗೆಲ್ಲ ಸ ಎಲ್ಲ ಸರಿ ಅನ್ಸ.
ಅದು ಹೋತೇವ್ರಿ ಸರ್, ಅದು ಹೋಗಲ್ಲ, ಶಾಶ್ವತ ಇಲ್ಲಲ್ಲ ನಮಗಲ್ಲಿ. ಹಂಗೆ ಹಂಗೆ ಒದ್ದಾಡ್ಕೊತ ಹೋತೇವ್ರಿ ನಾವು, ಏನು ಮಾಡ್ಕೊಂಡ್ರಿ ಶಾಶ್ವತ ಅಲ್ಲಲ್ಲ.
ಈಗ ನೋಡ್ರಿ ಅಣ್ಣಾರ, ನಾವಂತರೂ ಈ ಸದ್ಯ ನಿಮ್ಗೆ ಮಷಿನ್ ಬೇಕಂದ್ರು ಕೊಡ್ತೀವಿ ಕಿತ್ತಾಕ ಸರ್.
ಹಾಂ ಹಾಂ ಹಾಂ
ಒಂದ್ ಎಂಟ ಟ್ರಿಪ್ ಗರ್ಸ್ ಹೋಗಿರಂದ್ರು ನಮ್ಮ ಮೆಂಬರ್ಗಳು ಎಲ್ಲಾರು ರೆಡಿ ಅದಾರ ಮಾಡಾಕ.
ಹಾಂ ಹಾಂ
ಬಟ್ ಅದು ಡಿಸ್ಪ್ಯೂಟೇ ನನ್ನ ಕಡೆ ಬರಲ್ಲ, ರೆವೆನ್ಯೂ ಮ್ಯಾಟ್ರ್
ಹಾಂ ಇಲ್ಲ ಇಲ್ಲ ಇಲ್ಲ,
ಸರ, ಒಂದು ಹತ್ತು ನಿಮಿಷ ಟೈಮ್ ತೊಗೊಂಡು
ಮಾತಾಡೋನು ರಿಕ್ವೆಸ್ಟ್
ಟೈಮ್ ಕೊಡಿ ಸರ್, ನಾವು ಅಲ್ಲಿ ಇದು ಮಾಡ್ತೇವೆ ಸರ್.
ನಮ್ಗೆ ಹೇಳಿ ಸರ್. ಇದು ಇಲ್ಲ, ಇದು ಡಿಸ್ಮಿಸ್ ಏನೋ ತಿಳಿಸಿ.
ಅದು
ನಿಮ್ಮ ಜೊತೆನೆ ಪ್ರಯತ್ನ ಮಾಡೋಣ.
ಹಾಂ ಹಾಂ
ಕುಡದೇ ಇದ್ರೆ ಸ್ವಂತ ಪಂಚಾಯತ್ಯಾಗ ನಮ್ಮ ಆಯಿಗೆ ನಾವು ಮಣ್ಣು ಮಾಡ್ತೇವೆ. ಬೇಕಾದವ್ ಬಂದು
ಹಾಂ ಸರ್, ಏನೇ ಸರ್, ಏನೇ ಏನೇ ಮಾತಾಡ್ರಿ, ಏನೇ ಏನ ಏನೇ ಗಪ್ ಗಪ್ ಏನೇ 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 ಸರಿ ಮಾತಾಡ್ರಿ, ಏನೇ ಸರಿ ಮಾತಾಡ್ರಿ.
ಬೋಲೋ ಡಾಕ್ಟರ್
ಹಾಂ ಸಬ್ ಹಾಂ ಮಾತಾಡ್ರಿ, ಈಗ ಮಾತಾಡ್ರಿ, ಇನ್ನೊಂದು ಇನ್ನೊಂದು ಮಾತಾಡ್ರಿ.
ಎಲ್ಲಿವರೆಗೆ ಅವ್ರು ನಮ್ಗೆ ಜಾಗ ಕೊಡ್ಲಿಲ್ಲಪ್ಪ ಅಂತಂದ್ರ ನಾವು ಪಂಚಾಯತ್ಯಾಗ ನಮ್ಮ ಆಯಿಗೆ ದಂಡ ಮಾಡ್ತೇವೆ.
ಹಾಂ ರೀ, ಹಾಂ ಹಾಂ ರೀ,
ಯಾರೇ ಕೇಳೋರಿದ್ರೆ ಬಂದು ಕೇಳಿ, ಬೇಕಾದ ಸರ್ಕಾರ ಬಂದು ಕೇಳಿ.
ಹಾಂ ಹಾಂ ರೀ
ಆಗೈತ್ರಿ, ಇವಾಗ ಎರಡು ಗಂಟೆ ಐತ್ರಿ. ನಾವು ಹಳ್ಳಿ ಆಫೀಸ್ ಹೋಗ್ಬೇಕ್ರಿ, ಮಕ್ಕಳನ್ನ ಬಿಟ್ಟು ಬಂದೆವು. ಈಗ ಅಂತಾರಿ ಅಲ್ಲಿ ಜಾಗ ಇಲ್ಲ ಅಂತ ಹೇಳತ್ತಾರ ಅವರು. ಈಗ ಏನ್ ಮಾಡೋದ್ರಿ ಸರ್ ಹೇಳ್ರಿ?
ನೋಡ್ರಿ
ಇದು ನಾ ಎಲ್ಲೂ ಕಂಡಿಲ್ರಿ ಸರ್, ಎಲ್ಲೂ ಕೇಳಿಲ್ರಿ ಸರ್. ಇದು ದಲಿತರ ದಲಿತರ ಹೆಣ ಐತಿ ಅಂತ ಹೇಳಿ ಹಿಂಗ್ ಮಾಡ್ತಾರೋ? ಇದು ದಲಿತರ ಹೆಣ ಐತಿ ಅಂತ ಹೇಳಿ ಹಿಂಗ್ ಮಾಡ್ತಾರ.
ನೋಡ್ರಿ, ಸ್ಮಶಾನ ಇತ್ತಂದ್ರ ಅದಕ್ಕ ರಸ್ತಾ ಇದ್ದೇ ಇರ್ತದ.
ಇರ್ಬೇಕ್ರಿ ಸರ್.
ಎಲ್ಲಾ ಕಡೆ ಅದಾವ, ಇಲ್ಲಿ ಹ್ಯಾಂಗಿಲ್ಲ ನಮಗ್ ಗೊತ್ತಿಲ್ಲ.
ಹಾ ರೀ ಸರ್, ಅದು ನಮಗೂ ಗೊತ್ತಿಲ್ರಿ ಸರ್.
ಇದು ಬಾಳ ದಿವಸಲಿಂದ ಐತಂತ, ಮತ್ ಎರಡು ದಿವಸ ಹೆಂಗ
ನೀವು
ಸರ್, ಎಲ್ಲ ಅರ್ಜಿ ಕೊಡ್ರಿ.
ನೀವು ನೀವು ವಿಚಾರ ಮಾಡ್ಬೇಕ್ರಿ ಸರ್. ನಮಗೀಗ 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 ತಕ್ಷಣ ನೀವು ದಾರಿ ಮಾಡ್ಕೊಟ್ರಿ ಅಂದ್ರ ನಾವು ಮಣ್ಣು ಮಾಡಿ ನಮ್ಮ ಊರಿಗೆ ನಾವು ಹೋಗ್ತೀವಿ ಸರ್.
ಇಲ್ಲೇ ಹೋಗ್ತಿದ್ರು.
ಇಷ್ಟೇ ರೀ ಕಳ್ಕಳಿಕೆ, ಮತ್ತೇನಿಲ್ರಿ. ಇದು ಇಷ್ಟ ದಿನ ಹೆಂಗ್ ಪ್ರೆಸೆನ್ಸ್ ಐತಿ ನೋಡ್ರಿ ನೀವು ಸರ್.
ಹಾಂ ಹಾಂ
ಮೆಂಬರ್ಗಳಾಗ್ಲಿ ಪಿಡಿಒ ಆಗ್ಲಿ ಏನ್ ಮಾಡತ್ತಾರ ಅಂತ ವಿಚಾರಣೆ ಮಾಡ್ರಿ ನೀವು. ಯಾಕ್ ನಾವ್ ದಲಿತರು ಮಾತಾಡಂಗಿಲ್ಲ ಅಂತ ಹೇಳಿ ನಮ್ಮ ಮೇಲೆ ದೌರ್ಜನ್ಯ ಏನ್ರಿ ಸರ್ ಇದು? ಇಲ್ರಿ ಸರ್, ನಾವ್ ದಲಿತ ಜನಾಂಗದವ್ರ ನಮ್ಮ ಮ್ಯಾಗ ದೌರ್ಜನ್ಯ ಏನ್ರಿ ಸರ್ ಇದು?
ಸರ್, ನಮ್ಮ ತಿಳುವಳಿಕೆ ಬಂದ ನೋಡಿ,
ಬಿಡ್ರಿ
ಸರ್, ದಾರಿ ಮಾಡ್ಕೊಡ್ರಿ.
ನಾವು ಮೂವತ್ತು ವರ್ಷ ಐತ್ರಿ.
ಬಿಡ್ರಿ ಈಗ ಮೊದಲ ಈಗ ಹೆಣ ತಂಬುದ್ ಬೇಡ ಏನ್ರಿ?
ಹಾ ರೀ ಸರ್.
ನೀವು ಪಿ ಡಿ ಅವರು ಲೆಟರ್ ಕೊಟ್ರಿ ಏನ್ರಿ? ನೀವು ಯಾವಾಗ ಕೊಟ್ರಿ? ಟ್ವೆಂಟಿ ಒನ್ ಕೊಟ್ರಿ, ಅದರದಿಂದ ಏನ್ ಉತ್ತರ ಬಂತು? ನೀವು ಫಾಲೋ ಅಪ್ ಮಾಡ್ಬೇಕ್ರಿ.
ಸರ್, ಇವತ್ತು ಸಮಸ್ಯೆ ಬಂದೈತಿ ಸರ್.
ಅದೇ ಬಂದದಂದ್ರೆ ಈಗ ಮೂರ್ ವರ್ಷದಿಂದ ಈಗ ಇದ್ರಿಂದ ಯಾರು ತಿರ್ಕೊಂಡೇ ಇಲ್ಲ.
ಆಗ್ಯಾವ ಸರ್, ತೀರ್ಕೊಂಡಾಗ ವಯ್ಯ ತಂದಾರಿ. ಇವತ್ತ ಅವ್ರ ಏನು ಕೇಳ್ತಾ ಇರೋದು, ಇವತ್ತು ಒಯ್ಯಿರ್ತಾರ, ಬಟ್ ಪರ್ಮನೆಂಟ್ ಸೊಲ್ಯೂಷನ್ ಕೇಳ್ತಾರ.
ಅದೇ ಪರ್ಮನೆಂಟ್ ಸೊಲ್ಯೂಷನ್ ಮಾಡಮು ಈಗ.
ಹಾಂ ಹೌದು ಸರ್, ಪರ್ಮನೆಂಟ್ ಹಾಕಬೇಕು ಸರ್. ನೀವು ಬರೋಬ್ರಿ, ನಾಳೆ ನಾವು
ಏನಾಗತ್ತೆ ಸರ್, ಬೇಕಾದವ್ರು ಬೇಕಾದ್ರೆ ಒಯ್ಯಿರಿ ಅಂತ ಸಮಸ್ಯೆ
ಹೇಳ್ತೀನಿ ಕೇಳ್ರಿ, ಸ್ವಲ್ಪ ತಡ್ರಿ, ಸ್ವಲ್ಪ ತಡ್ರಿ. ನೀವು ಎರಡ್ ಸಾವಿರದ ಒಂದ್ರಾಗ ಕೊಟ್ಟಿರಿ ಅರ್ಜಿ ಒಂದಾಗ, ಅದ್ರದ್ದು ಉತ್ತರ ಏನಾರು ತೊಂದ್ರೆ ತಗೊಂಡಿಲ್ಲ.
ಟ್ವೆಂಟಿ ಒನ್ ಒಂದಲ್ಲ ಇಲ್ಲ ಸರ್.
ಈಗ ಇಪ್ಪತ್ತೈದು ಐತ್ರಿ.
ಈಗ ಸ್ವಲ್ಪ ತಡ್ರಿ. ಈಗ ಬೇಕಾರ ಅದನ್ನ ಎಲ್ಲದ ಫಾಲೋ ಅಪ್ ಮಾಡಿ ಅದನ್ನ ತೆಗೀರಿ ಮೊದ್ಲಿಂದ ಎರಡ್ ಸಾವಿರದ ಒಂದ್ರಾಗಿಂದ.
ಸರಿ ಸರ್, ಇಪ್ಪತ್ತೊಂದರಿಂದ
ಇಲ್ಲಂದ್ರ ಬಿಡ್ರಿ, ಈಗ ಇನ್ನೂ ಒಂದು ರೆಡಿ ಮಾಡ್ರಿ, ನಿಮ್ದೊಂದು ರೆಡಿ ಮಾಡ್ರಿ, ಅಧ್ಯಕ್ಷ ಕಡೆಯಿಂದ ಒಂದು ರೆಡಿ ಮಾಡ್ರಿ, ನಾಳೆಗೆ ಅರ್ಜಿ ಕೊಡ್ರಿ.
ಕೊಡ್ತೀವಿ ಸರ್.
ಹಾ, ಸರ್ಕಲ್ ನಾಳೆಗೆ ನಾನು ಸರ್ಕಲ್ ತಲಾಟ್ರಿ ಇಬ್ಬರದು ಕಳಿಸಿ ರಿಪೋರ್ಟ್ಸ್ ತಗೋ ತಗೋತೀನಿ. ಜರ್ ಅಲ್ಲಿ ಅವರು ಇಲ್ಲತ್ತಾರಂದ್ರ ಅದಕ್ಕೆ ಅವಕಾಶ ಅದ, ಹೊರಗಡೆ ತಹಸೀಲ್ದಾರ್ ಆರ್ಡರ್ ಮಾಡ್ತಾರ, ಹಾ, ಲ್ಯಾಂಡ್ ಅಕ್ವಿಷನ್ ಮಾಡ್ತಾರ.
ಸರಿ ಸರ್.
ಜರ್ ಅಲ್ಲೇ ಸ್ವಲ್ಪ ತಡ್ರಿ,
ಅರ್ಜಿ ಕೊಟ್ಟು ಕೊಟ್ಟು ಸಾಕಾಗ್ರಿ.
ಸ್ವಲ್ಪ ತಡ್ರಿ,
ಏ ಒಬ್ರು ಮಾತಾಡ್ರಿ.
ಒಬ್ರು ಮಾತಾಡ್ರಿ.
ಎರಡ್ ಸಾವಿರ ಇಪ್ಪತ್ತೊಂದರ ಅರ್ಜಿ ಕೊಟ್ಟು ಎಷ್ಟು ಮಂದಿ ಪಿಡಿಒಗಳು ಚೇಂಜ್ ಆದ್ರ ಯಾರು ಆಕ್ಷನ್ ತಗೊಂಡಾರ ಇದ್ರ ಮ್ಯಾಗ?
ಅದನ್ನೇ ಕೇಳತ್ತೀನಿ ಅವ್ರಿಗೆ.